ಭಾಗ್ಯಶಾಲಿ ಪುರುಷರ ಹತ್ತು ಲಕ್ಷಣಗಳು. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ಸ್ವಾಗತ. ಮಾತಾ ಲಕ್ಷ್ಮಿ ಯಾವಾಗಲೂ ಈ ಜನರ ಮೇಲೆ ಪ್ರಸನ್ನಳಾಗಿರುತ್ತಾಳೆ. ನಮಸ್ಕಾರ ಸ್ನೇಹಿತರೆ, ಸಮುದ್ರಶಾಸ್ತ್ರವು ದೇಹದ ರಚನೆ ಮತ್ತು ದೇಹದಲ್ಲಿರುವ ಅನೇಕ ಗುಣಗಳ ಆಧಾರದ ಮೇಲೆ ಒಬ್ಬ ಸ್ತ್ರೀ ಅಥವಾ ಪುರುಷನ ಜೀವನದಲ್ಲಿ ಆಗುವ ಭಾಗ್ಯ ಅಥವಾ ಆಗುವ ಸಂಕೇತಗಳನ್ನು ಹೇಳುತ್ತದೆ. ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಸ್ತ್ರೀಯನ್ನು ಮಾತಾ ಲಕ್ಷ್ಮಿಯ ಸ್ವರೂಪವೆಂದು ಪರಿಗಣಿಸಲಾಗುತ್ತದೆ. ಅದೇ ರೀತಿ ಪುರುಷನೂ ಕೂಡ ಮನೆಯ ಪೋಷಕನಾಗಿ ಭಗವಾನ್ ಶ್ರೀಹರಿ ವಿಷ್ಣುವಿನಂತೆಯೇ ಇದ್ದಾನೆ. ಅಂತಹ ಸ್ಥಿತಿಯಲ್ಲಿ ಮಾತಾ ಲಕ್ಷ್ಮೀ ಶ್ರೀಹರಿ ವಿಷ್ಣುವಿನಿಂದ ಹೊರತು ಪೂರ್ಣಳೆಂದು ಪರಿಗಣಿಸಲಾಗುವುದಿಲ್ಲ. ಒಬ್ಬ ಸ್ತ್ರೀಯನ್ನು ಮನೆಯ ಅನ್ನಪೂರ್ಣಿಯೆಂದು ಕರೆಯಲಾಗುತ್ತದೆ. ಸ್ತ್ರೀ ಮನೆ ಕುಟುಂಬವನ್ನು ನಡೆಸುವವಳಾದರೆ ಪುರುಷನು ಆ ಮನೆಯ ಪೋಷಣೆ ಮಾಡುವವನಾಗಿರುತ್ತಾನೆ. ಸಮುದ್ರಶಾಸ್ತ್ರದಲ್ಲಿ ಕೇವಲ ಭಾಗ್ಯವಂತ ಸ್ತ್ರೀಯರಿಗೆ ಮಾತ್ರವಲ್ಲ, ಪುರುಷರಿಗೂ ಕೆಲವು ವಿಶೇಷ ಲಕ್ಷಣಗಳಿವೆ. ಅದರಿಂದ ಯಾವ ಪುರುಷರು ತಮ್ಮ ಜೀವನದಲ್ಲಿ ಯಾವಾಗಲೂ ಯಶಸ್ವಿಯಾಗುತ್ತಾರೆ ಮತ್ತು ಅವರ ಅದೃಷ್ಟ ಯಾವಾಗಲೂ ಅವರೊಂದಿಗಿರುತ್ತದೆ ಎಂದು ತಿಳಿಯುತ್ತದೆ. ಭವಿಷ್ಯ ಪುರಾಣದಲ್ಲೂ ಶ್ರೀ ಬ್ರಹ್ಮಜಿಯು ಉಲ್ಲೇಖಿಸಿದ್ದಾರೆ. ಅವರು ಹೇಳುತ್ತಾರೆ, ಮನುಷ್ಯನ ದೇಹದ ರಚನೆ ಮತ್ತು ಆಚರಣದಿಂದ ಅಂದಾಜು ಮಾಡಬಹುದು ಅವರ ಅದೃಷ್ಟ ಅವರ ಜೀವನದಲ್ಲಿ ಎಷ್ಟು ಸಾಥ್ ನೀಡುತ್ತದೆ. ಪುರುಷರ ಲಕ್ಷಣಗಳಿಂದ ಅವರು ಎಷ್ಟು ಭಾಗ್ಯವಂತರು ಎಂದು ತಿಳಿಯಬಹುದು. ಆದ್ದರಿಂದ ಅವರ ಜೀವನ ಎಷ್ಟು ತೇಜಸ್ವಿ ಮತ್ತು ಭಾಗ್ಯವಂತವಾಗಿರುತ್ತದೆ ಎಂಬುದನ್ನು ಹೇಳಲು ಸಹಾಯ ಮಾಡುವ ಪುರುಷರ ವಿಶೇಷ ಲಕ್ಷಣಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಆದರೆ ಅದಕ್ಕೆ ಮೊದಲು ನಿಮ್ಮ ಮೇಲೂ ಮಾತಾ ಲಕ್ಷ್ಮಿಯ ಆಶೀರ್ವಾದ ಬೇಕಿದ್ದರೆ ಕಾಮೆಂಟ್ನಲ್ಲಿ ಜೈ ಮಾತಾ ಲಕ್ಷ್ಮಿ ಎಂದು ಬರೆಯಿರಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಸಂಖ್ಯೆ ಒಂದು, ಅಗಲವಾದ ಹಣೆ. ಒಬ್ಬ ವ್ಯಕ್ತಿಯ ಹಣೆ ಅಗಲವಾಗಿದ್ದರೆ, ಅಂದರೆ ಕೈಯ ನಾಲ್ಕು ಬೆರಳುಗಳು ಅವನ ಹಣೆಯ ಮೇಲೆ ಸುಲಭವಾಗಿ ಇರಿಸಬಹುದಾದರೆ ಅಂತಹ ವ್ಯಕ್ತಿಯ ಭಾಗ್ಯ ಬಹಳ ಬಲವಾದದ್ದೆಂದು ಪರಿಗಣಿಸಲಾಗುತ್ತದೆ. ಅಂತಹ ವ್ಯಕ್ತಿಯ ಭಾಗ್ಯ ಯಾವಾಗಲೂ ಅವನೊಂದಿಗಿರುತ್ತದೆ ಮತ್ತು ಹೊಸ ಕೆಲಸದಲ್ಲೂ ಅವನಿಗೆ ಬೇಗ ಯಶಸ್ಸು ಸಿಗುತ್ತದೆ. ಆದರೆ ಹಣೆ ಇದ್ದರೂ ಅದರ ಮೇಲೆ ಯಾವುದೇ ರೀತಿಯ ಗಾಯದ ಗುರುತಿದ್ದರೆ, ಸುಟ್ಟ ಗುರುತು ಇತ್ಯಾದಿ, ಅಂತಹ ಪುರುಷನಿಗೆ ಯಶಸ್ಸು ಪಡೆಯಲು ಬಹಳ ಅಡೆತಡೆಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ಅವಿರತ ಪ್ರಯತ್ನದ ನಂತರ ಅವರಿಗೆ ಯಶಸ್ಸು ಸಿಗುತ್ತದೆ. ಸಂಖ್ಯೆ ಎರಡು, ಕೈಯ ಮೇಲೆ ಮಚ್ಚೆ. ಯಾರ ಕೈಯ ಮೇಲೆ ಮಚ್ಚೆ ಇದೆಯೋ ಅಂತಹ ಜನರು ಬಹಳ ಧನವಂತರಾಗುತ್ತಾರೆ. ಯಾರ ಪಾದದ ಮೇಲೆ ಮಚ್ಚೆ ಮತ್ತು ವಾಹನದ ಗುರುತಿದೆಯೋ ಅಂತಹ ಜನರು ರಾಜರಂತೆ ಜೀವನ ನಡೆಸಿ ಎಲ್ಲಾ ಸುಖ ಸೌಕರ್ಯಗಳನ್ನು ಪಡೆಯುತ್ತಾರೆ. ಸಂಖ್ಯೆ ಮೂರು, ಯಾವ ಪುರುಷರ ಮೂಗು ಉದ್ದವಾಗಿ ಮತ್ತು ಎದೆ ಅಗಲವಾಗಿರುತ್ತದೆ, ಅದೇ ರೀತಿ ನಾಭಿರಾಳವಾಗಿ ಮತ್ತು ಮೃದುವಾಗಿ ಗುಲಾಬಿ ಪಾದದ ತಳಗಳಿರುತ್ತವೆಯೋ ಅಂತಹ ಪುರುಷರು ಪ್ರೇಮದ ವಿಷಯದಲ್ಲಿರುತ್ತಾರೆ.
ಅವರಿಗೆ ತಮ್ಮ ಪತ್ನಿಯಿಂದ ಎಲ್ಲಾ ರೀತಿಯ ಸುಖ ಸಿಗುತ್ತದೆ. ಸಂಬಂಧದಲ್ಲಿ ಅಂತಹ ಪುರುಷರು ಪ್ರಾಮಾಣಿಕರಾಗಿರುತ್ತಾರೆ. ಅವರ ಜೀವನದಲ್ಲಿ ಪ್ರೇಮಕ್ಕೆ ವಿಶೇಷ ಮಹತ್ವವಿರುತ್ತದೆ. ಸಂಖ್ಯೆ ನಾಲ್ಕು, ಎದೆಯ ಮೇಲೆ ಕೂದಲು. ಎದೆಯ ಮೇಲೆ ಬಹಳ ಕೂದಲಿರುವ ಪುರುಷರಿಗೆ ಜೀವನದಲ್ಲಿ ಬಹಳ ಸುಖ ಮತ್ತು ಸಂಪತ್ತು ಸಿಗುತ್ತದೆ. ಅಂತಹ ಜನರು ಸ್ವಭಾವದಿಂದ ಬಹಳ ಸಂತುಷ್ಟರಾಗಿರುತ್ತಾರೆ ಮತ್ತು ವಿಶ್ವಾಸಾರ್ಹರೂ ಆಗಿರುತ್ತಾರೆ. ಯಾವ ಪುರುಷರಿಗೆ ಬಹಳ ಬೆವರು ಬಂದು ದೇಹದಲ್ಲಿ ದುರ್ವಾಸನೆ ಬರುತ್ತದೆಯೋ ಅಂತಹ ಪುರುಷರಿಗೆ ಜೀವನದಲ್ಲಿ ಬಹಳ ಅಡೆತಡೆಗಳನ್ನು ಎದುರಿಸಬೇಕಾಗುತ್ತದೆ. ಏಕೆಂದರೆ ಅವರ ಮಂಗಳ ದೋಷಯುಕ್ತವಾಗಿರುತ್ತದೆ. ಅವರ ಸ್ಥಿತಿ ಯಾವಾಗಲೂ ಅನುಕೂಲವಾಗಿರುವುದಿಲ್ಲ. ಅಂತಹ ಸ್ಥಿತಿಯಲ್ಲಿ ನಮ್ಮ ಶಾಸ್ತ್ರದಲ್ಲಿ ಹೇಳಲಾಗಿದೆ, ನಾವು ಯಾವಾಗಲೂ ಸುಗಂಧಯುಕ್ತ ಮತ್ತು ನಿರೋಗಿಯಾಗಿರಬೇಕು ಎಂದು. ಇದರಿಂದ ನಮ್ಮ ಬೃಹಸ್ಪತಿ ಯಾವಾಗಲೂ ಉಜ್ವಲವಾಗಿರುತ್ತದೆ. ನಾವು ಪ್ರತಿದಿನ ಚಂದನದ ಲೇಪನವನ್ನು ಉಪಯೋಗಿಸುವುದು ಅಗತ್ಯ. ಸಂಖ್ಯೆ ಐದು, ಯಾವ ಪುರುಷರ ತೋಳಿನ ಮಧ್ಯಭಾಗದಲ್ಲಿ ಹೃದಯದ ಗುರುತಿದೆಯೋ ಅಂತಹ ಪುರುಷರ ಬಗ್ಗೆ ಹೇಳಲಾಗುತ್ತದೆ. ಅಂತಹ ಜನರಿಗೆ ಸಮಾಜದಲ್ಲಿ ಬಹಳ ಗೌರವ ಸನ್ಮಾನ ಸಿಗುತ್ತದೆ. ಅವರಿಗೆ ವಾಹನಗಳ ಸುಖವೂ ಸಿಗುತ್ತದೆ ಮತ್ತು ಎಂದಿಗೂ ಧನಧಾನ್ಯದ ಕೊರತೆ ಇರುವುದಿಲ್ಲ. ಸಂಖ್ಯೆ ಆರು, ನಿರೋಗಿ ದೇಹ. ಶಾಸ್ತ್ರದಲ್ಲಿ ಹೇಳಲಾಗಿದೆ, ನಿರೋಗಿ ದೇಹವೇ ಅತ್ಯಂತ ದೊಡ್ಡ ಸಂಪತ್ತು. ಒಬ್ಬ ವ್ಯಕ್ತಿ ನಿರೋಗಿಯಾಗಿದ್ದರೆ ಅವನಿಗೆ ಸುಖ ಮತ್ತು ಸಮೃದ್ಧಿಯ ಆನಂದವನ್ನು ಅನುಭವಿಸಲು ಸಾಧ್ಯ. ನಿರೋಗಿ ದೇಹದ ಅರ್ಥ ನೀವು ನಿಮ್ಮ ಜೀವನದ ಪ್ರತಿಯೊಂದು ವಿಷಯದಲ್ಲೂ ಸಂಪೂರ್ಣ ಸಕ್ರಿಯ ಮತ್ತು ಸಮರ್ಥರಾಗಿರುವಿರಿ. ನಿಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ನೀವು ಮನಸ್ಸಿನಿಂದ ಎಲ್ಲವನ್ನೂ ಮಾಡಬಹುದು ಮತ್ತು ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸನ್ನು ಪಡೆಯಬಹುದು. ಇದಕ್ಕೆ ವಿರುದ್ಧ ನೀವು ರೋಗಿಯಾಗಿದ್ದರೆ ಕೇವಲ ನಿಮ್ಮ ಕೆಲಸದಲ್ಲಿ ಅಡೆತಡೆ ಉಂಟು ಮಾಡುವುದಲ್ಲ, ನೀವು ಇತರರ ಮೇಲೆ ಅವಲಂಬಿತರಾಗುತ್ತೀರಿ. ಆದ್ದರಿಂದ ಶಾಸ್ತ್ರದಲ್ಲಿ ಹೇಳಲಾಗಿದೆ, ಆರೋಗ್ಯವೇ ಅತ್ಯಂತ ದೊಡ್ಡ ಸಂಪತ್ತು, ಏಕೆಂದರೆ ಅದರಿಂದ ಹೊರತು ಯಾವುದೇ ಸುಖದ ಆನಂದವನ್ನು ಅನುಭವಿಸಲು ಸಾಧ್ಯವಿಲ್ಲ. ಸಂಖ್ಯೆ ಏಳು, ಯಾರ ಕೈಯಲ್ಲಿ ಚಕ್ರ ಅಥವಾ ಧ್ವಜದ ಗುರುತಿದೆಯೋ ಅವರ ಬಗ್ಗೆ ನಂಬಿಕೆ ಇದೆ, ಅವರಿಗೆ ಜೀವನದಲ್ಲಿ ಆಡಳಿತ ಮಾಡುವ ಹಕ್ಕು ಖಂಡಿತವಾಗಲೂ ಸಿಗುತ್ತದೆ. ಒಬ್ಬರ ಕೈಯ ಮೇಲೆ ಶಂಖ, ಚಕ್ರ, ಗದೆ, ಬಾಣ ಅಥವಾ ಧ್ವಜದ ಗುರುತಿದ್ದರೆ ಅಂತಹ ಜನರು ಬಹಳಷ್ಟು ಸರಕಾರಿ ಉದ್ಯೋಗ ಮಾಡಿ ಮತ್ತು ಸರಕಾರಿ ಕೆಲಸದಲ್ಲಿ ಸುಲಭವಾಗಿ ಯಶಸ್ವಿಯಾಗುತ್ತಾರೆ. ಅವರಿಗೆ ಭೂಮಿ ಮತ್ತು ಕಟ್ಟಡ ನಿರ್ಮಾಣದಲ್ಲೂ ಯಶಸ್ಸು ಸಿಗುತ್ತದೆ ಮತ್ತು MataLakshmi ಯಾವಾಗಲೂ ಅವರ ಮನೆಯಲ್ಲಿ ವಾಸಿಸುತ್ತಾಳೆ. ಸಂಖ್ಯೆ ಎಂಟು, ಆ ಪುರುಷರ ಧ್ವನಿ ದೊಡ್ಡದಾಗಿ, ಸ್ಪಷ್ಟವಾಗಿ ಮತ್ತು ಪ್ರಭಾವಿಶಾಲಿಯಾಗಿರುತ್ತದೆ. ಅವರ ಸೂರ್ಯ ಬಲವಾಗಿರುತ್ತದೆ. ಅಂತಹ ಜನರಿಗೆ ಉದ್ಯೋಗ, ವ್ಯಾಪಾರ ಮತ್ತು ಸಂಪತ್ತು ಎರಡರಷ್ಟು ವೇಗದಲ್ಲಿ ಸಿಗುತ್ತದೆ. ಅವರ ಆತ್ಮವಿಶ್ವಾಸ ಮತ್ತು ಶ್ರಮದಿಂದ ಯಾವುದೇ ಕ್ಷೇತ್ರದಲ್ಲೂ ಅವರು ಯಶಸ್ಸನ್ನು ಪಡೆಯಬಹುದು. ಇದಕ್ಕೆ ವಿರುದ್ಧ ಯಾರ ಧ್ವನಿ ಕಡಿಮೆ, ತೆಳು ಅಥವಾ ಅಸ್ಪಷ್ಟವಾಗಿರುತ್ತದೆ, ಅವರು ಜೀವನದಲ್ಲಿ ಸ್ವಲ್ಪ ಹಿಂದೆ ಉಳಿಯುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಯಶಸ್ಸು ಪಡೆಯಲು ಹೆಚ್ಚು ಸಮಯ ತೆಗೆದುಕೊಳ್ಳಬಹುದು.
ಸಂಖ್ಯೆ ಒಂಬತ್ತು, ಹೊಳೆಯುವ ದೊಡ್ಡ ಕಣ್ಣುಗಳು. ಹೀಗೆ ನೋಡಿದರೆ ಕಣ್ಣುಗಳು ನಮ್ಮ ವ್ಯಕ್ತಿತ್ವದ ಕನ್ನಡಿ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಕಣ್ಣುಗಳಿಂದ ಒಬ್ಬ ಮನುಷ್ಯನ ಮನಸ್ಸನ್ನು ಓದಬಹುದು ಎಂದು ಹೇಳಲಾಗುತ್ತದೆ. ಒಬ್ಬರ ಕಣ್ಣುಗಳು ಒಳಗೆ ಕುಗ್ಗಿರಬಾರದು. ಅದೇ ರೀತಿ ಕಣ್ಣುಗಳ ಸುತ್ತಲೂ ಕಪ್ಪು ಕಲೆಗಳು ಅಥವಾ ಚುಕ್ಕೆಗಳಿರಬಾರದು. ಅಂತಹ ಪುರುಷರ ಮೇಲೆ ಸ್ವತಃ ಶ್ರೀಹರಿ ನಾರಾಯಣನ ಆಶೀರ್ವಾದವಿರುತ್ತದೆ. ಆದ್ದರಿಂದ ಅವರ ಚಂದ್ರ ಯಾವಾಗಲೂ ಹೊಳೆಯುತ್ತಿರುತ್ತದೆ ಮತ್ತು ಅವನ ಪ್ರತಿಯೊಂದು ಕೆಲಸವೂ ಯಶಸ್ವಿಯಾಗುತ್ತದೆ. ಹೀಗೆ ನಮಗೆ ಒಬ್ಬ ವ್ಯಕ್ತಿ ಭಾಗ್ಯವಂತನೇ ಅಥವಾ ಅಲ್ಲವೇ ಎಂದು ತಿಳಿದುಕೊಳ್ಳಬೇಕಿದ್ದರೆ ಅವನ ಪಾದದಿಂದಲೂ ಗುರುತಿಸಬಹುದು. ಆದ್ದರಿಂದ ಹಿಂದಿನ ಕಾಲದಲ್ಲಿ ಹಿರಿಯರು ಸಂಬಂಧ ಜೋಡಿಸುವ ಮೊದಲು ಹುಡುಗ ಹುಡುಗಿಯರ ಪಾದಗಳನ್ನು ನೋಡುತ್ತಿದ್ದರು. ಇದು ಎರಡು ವಿಷಯಗಳನ್ನು ತೋರಿಸುತ್ತದೆ. ಎಡಪಾದದ ಎರಡನೇ ಬೆರಳು ದೊಡ್ಡದಾಗಿದ್ದರೆ ಆ ವ್ಯಕ್ತಿ ಬಹಳ ಭಾಗ್ಯವಂತ ಮತ್ತು ಕರುಣೆಯಿಂದ ತುಂಬಿದವನಾಗಿರುತ್ತಾನೆ. ಮತ್ತೊಂದು, ಒಬ್ಬ ವ್ಯಕ್ತಿ ನಡೆಯುವ ಸಮಯದಲ್ಲಿ ಗುಂಡಗೆ ನಡೆದರೆ ನಮಗೆ ಅರ್ಥವಾಗುತ್ತದೆ ಅವನ ವ್ಯಕ್ತಿತ್ವ ವಿಶ್ವಾಸಾರ್ಹವಲ್ಲ. ನಾವು ಮನುಷ್ಯನ ಭಾಗ್ಯ ಮತ್ತು ವ್ಯಕ್ತಿತ್ವ ಹೇಗಿರುತ್ತದೆ ಎಂದು ತಿಳಿಯಬಹುದು. ಸಂಖ್ಯೆ ಹತ್ತು, ಆಮದಂತೆ ಬೆನ್ನು ಮತ್ತು ಬಲವಾದ ದೇಹ. ಯಾರ ಬೆನ್ನು ಆಮದ ಬೆನ್ನಿನಂತೆ ಇದೆಯೋ ಆ ವ್ಯಕ್ತಿ ಶ್ರೀಮಂತ ಮತ್ತು ಭಾಗ್ಯವಂತ ಎಂದು ಪರಿಗಣಿಸಲಾಗುತ್ತದೆ. ಅಂತಹ ದೈಹಿಕ ರಚನೆ ಇರುವ ಜನರಿಗೆ ಜೀವನದಲ್ಲಿ ಬಹಳ ಸಂಪತ್ತು ಮತ್ತು ಯಶಸ್ಸು ಸಿಗುತ್ತದೆ ಎಂದು ನಂಬಲಾಗಿದೆ. ಅದೇ ರೀತಿ ಅವರ ಭುಜಗಳು ವಿಶಾಲ ಮತ್ತು ಬಲವಾದವಾಗಿರುತ್ತವೆ. ಅಂತಹ ಜನರ ವ್ಯಕ್ತಿತ್ವವು ಆತ್ಮವಿಶ್ವಾಸದಿಂದ ತುಂಬಿರುತ್ತದೆ ಮತ್ತು ಅವರು ಪ್ರತಿಯೊಂದು ಸ್ಥಿತಿಯಲ್ಲೂ ತಮ್ಮ ಜೀವನದಲ್ಲಿ ಉತ್ತಮ ಪ್ರದರ್ಶನ ಮಾಡಲು ಸಮರ್ಥರಾಗಿರುತ್ತಾರೆ. ಯಾರ ಕತ್ತು ಆಳವಾಗಿ ಮತ್ತು ಗಂಟಲು ಗುಂಡಗೆ ಇರುತ್ತದೆಯೋ ಅಂತಹ ಜನರು ತಮ್ಮ ಜೀವನದಲ್ಲಿ ಸಂತೋಷದಿಂದ ಇರುತ್ತಾರೆ. ಒಟ್ಟಾರೆಯಾಗಿ ಅಂತಹ ದೈಹಿಕ ಗುಣಗಳನ್ನು ಹೊಂದಿರುವ ಪುರುಷರಿಗೆ ಜೀವನದಲ್ಲಿ ಎಲ್ಲಾ ರೀತಿ ಆನಂದ, ಗೌರವ, ಸನ್ಮಾನ ಮತ್ತು ಯಶಸ್ಸು ಸಿಗುತ್ತದೆ. ಸ್ನೇಹಿತರೆ, ಇಂತಹ ಹೊಸ ಹೊಸ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್‌ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ. ವಿಡಿಯೋ ನೋಡಿದ್ದಕ್ಕೆ ಮತ್ತು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಇಂಥ ಹೊಸ ಹೊಸ ಮಾಹಿತಿಗಳೊಂದಿಗೆ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಧನ್ಯವಾದಗಳು.